ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪದೇ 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 ಭಾರತದ ತಾಳ್ಮೆಯನ್ನ ಸಹನೆಯನ್ನ ಪರೀಕ್ಷಿಸ್ತಾ ಇದೆ Pakistan. ಕಳೆದ 72 ದಿನಗಳಲ್ಲಿ 9 ದಾಳಿಗಳಾಗಿದ್ದಾವೆ, ಉಗ್ರರ ದಾಳಿಗಳು ಭಾರತ ದೇಶದಲ್ಲಿ, ವಿಶೇಷವಾಗಿ ಜಮ್ಮು ಕಾಶ್ಮೀರದಲ್ಲಿ. ಮೊನ್ನೆ ಅಂತುವೇ ಕಟುವಾದಲ್ಲಿ ನಡೆದದ್ದು ಅತ್ಯಂತ ಘೋರವಾದಂಥ ಉಗ್ರ ಕೃತ್ಯ. ನಮ್ಮ 5 ಯೋಧರು ಹುತಾತ್ಮರಾಗಿದ್ದಾರೆ, ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಆರ್ಟಿಕಲ್ 370 ರದ್ದಾದ ಮೇಲೆ ಜಮ್ಮು ಕಾಶ್ಮೀರದಲ್ಲಿ ಯಾವುದೇ ರೀತಿಯಾದಂಥ ಈ ರೀತಿಯ ಉಗ್ರ ಕೃತ್ಯಗಳಿಗೆ ಆಸ್ಪದ ಇರಲಿಲ್ಲ. ಕಲ್ಲು ತೂರಾಟ ನಿಂತು ಹೋಗಿತ್ತು. ಸಂಪೂರ್ಣವಾಗಿ ಜಮ್ಮು ಕಾಶ್ಮೀರ ಶಾಂತವಾಗಿದೆ ಎನ್ನುವಂಥ ಒಂದು ಭಾವ ಭಾರತ ದೇಶದಲ್ಲಿ ಮನೆ ಮಾಡಿತ್ತು. ಕೋಟ್ಯಾಂತರ ಲಕ್ಷಾಂತರ ಜನ ಪ್ರವಾಸಿಗರು ಬಂದು ಹೋಗ್ಲಿಕ್ಕೆ ಶುರು ಮಾಡಿದರು. ಆದರೆ ಮತ್ತೆ ಉಗ್ರ ಕೃತ್ಯ ಶುರುವಾಗಿದೆ. ಯಾಕೆ? ಚುನಾವಣೆಗಿಂತ ಮುಂಚೆ ಈ ರೀತಿಯ ಕೃತ್ಯ ನಡೆಯಲಿಲ್ಲ, ಚುನಾವಣೆ ಆದ ಮೇಲೆ ಈ ರೀತಿಯ ಕೃತ್ಯ ನಡೀತಾ ಇದೆ. ಅದನ್ನು ನಾವು ನೀವು ಗಮನಿಸಬೇಕಾದಂಥದ್ದು. ನಿಮಗೆ ಗೊತ್ತು, ಯಾವಾಗ ಕಳೆದ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಪುಲ್ವಾಮಾ ಅಟ್ಯಾಕ್ ಆಗತ್ತೆ. ಅಟ್ಯಾಕ್ ಆದ ಸಂದರ್ಭದಲ್ಲಿ ಭಾರತ ಅದಕ್ಕೆ ರಿಟಾಲಿಯೇಟ್ ಮಾಡುತ್ತೆ, ಬಾಲಕೋಟ್ ಸ್ಟ್ರೈಕ್ ಆಗತ್ತೆ. ಇಡೀ ಜಗತ್ತಿನಾದ್ಯಂತ ಭಾಳ ದೊಡ್ಡ ಮಟ್ಟದಲ್ಲಿ ಇದು ಸುದ್ದಿ ಆಗತ್ತೆ. ಭಾರತ ಯಾವ ರೀತಿ ತನ್ನ ಪ್ರತೀಕಾರವನ್ನು ತೆಗೆದುಕೊಂಡಿತು ಅನ್ನುವುದು ಭಾರತ ದೇಶದಲ್ಲಿ ಮನೆ ಮಾತಾಗತ್ತೆ. ನಮ್ಮ ಒಬ್ಬ wingCommanderAbhinandan ಅನ್ನೋರನ್ನು ಬಂಧಿಸಿಟ್ಟಿರ್ತಾರೆ. ಸ್ವತಃ ಅಲ್ಲಿಯ ಜನರಲ್ ಬಾಜ್ವಾ ImranKhan ಎದುರುಗಡೆ ಬಂದು ಹೇಳ್ತಾರೆ, ಕಾಲು ಕಂಪಿಸ್ತಾ ಇರುತ್ತೆ ಆ ಮನುಷ್ಯಂದು, ಈಗೇನಾದರೂ ನಾವು wingCommanderAbhinandan ಅವ್ರನ್ನ ಬಿಡುಗಡೆ ಮಾಡಲ್ಲ ಅಂದ್ರೆ ಭಾರತ ನಮ್ಮ ಮೇಲೆ ಯುದ್ಧ ಸಾರಿದರೂ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಹೇಳ್ತಾರೆ. ImranKhan ವಾಪಸ್ ಕಳಿಸ್ರಿ ಅಂತ ರಾತ್ರೋರಾತ್ರಿ ವಾಪಸ್ ಬಿಟ್ಟು ಕಳಿಸ್ತಾರೆ. ಹಾಗೆ ಹೆದರ್ಕೊಳ್ಳುವಂಥ Pakistan ಸೇನೆ ಈ ರೀತಿ ಒಳಸಂಚು ಮಾಡೋ ಮೂಲಕ ಭಾರತದಲ್ಲಿ ಮತ್ತೆ ಉಗ್ರ ಕೃತ್ಯವನ್ನು ಹೆಚ್ಚಿಸುವಂಥ ಕೆಲಸವನ್ನು ಶುರು ಮಾಡಿದೆ. ಮಜಾ ನೋಡ್ರಿ, ಎಲ್ಲ ದೇಶಕ್ಕೂ ಒಂದು ಸೈನ್ಯ ಅಂತ ಇರುತ್ತೆ. ಆದರೆ Pakistan ದಲ್ಲಿ ಹೇಗೆ ಅಂದರೆ ಸೈನ್ಯಕ್ಕೆ ಒಂದು ದೇಶ ಅಂತ ಇದೆ. ಅಲ್ಲಿ ಬೇರೆ ಕಡೆ ದೇಶಕ್ಕೆ ಸೈನ್ಯ ಇದ್ದರೆ ಅಲ್ಲಿ ಸೈನ್ಯಕ್ಕೆ ದೇಶ ಅಂದರೆ ಸೈನ್ಯವೇ ಪರಮೋಚ್ಚ ಅಂತ. ನೀವು 1947ರಿಂದ ಇಲ್ಲಿವರೆಗೂ ನೋಡ್ರಿ, ಅಲ್ಲಿ ಬಂದಿರುವಂಥ ಎಲ್ಲ ಜನರಲ್ಗಳು ಎಲ್ಲರೂ ನಿರಂಕುಶವಾದಿಗಳು. ಜನರಲ್ ಯಹ್ಯಾ ಇರ್ಬೋದು, GeneralAyubKhan ಇರ್ಬೋದು, GeneralZiaUlHaq ಇರ್ಬೋದು, ಆಮೇಲೆ ಜನರಲ್ ParwezMusharraf ಇರ್ಬೋದು, ಎಲ್ಲರೂ ನಿರಂಕುಶವಾದಿಗಳು, ಡಿಕ್ಟೇಟರ್ಶಿಪ್ ಮಾಡ್ಕೊಂಡು ಬಂದವ್ರೆ. ಇನ್ನು ಅಲ್ಲಿದ್ದಂಥ ರಾಜಕಾರಣಿಗಳು, ಪ್ರೈಮ್ ಮಿನಿಸ್ಟರ್ಗಳ ಜೀವನ ಹೇಗೆ? ಅವರ ಅವಧಿ ಮುಗಿಯೋದಕ್ಕಿಂತ ಮುಂಚೆ ಅವ್ರನ್ನ ಗುಂಡು ಹೊಡೆದು ಸಾಯಿಸಲಾಗತ್ತೆ.
ನಿಮ್ಗೆ ಉದಾಹರಣೆ ಕಣ್ಣೆದುರಿಗೆ ಇರೋದು BenazirBhutto ಅವ್ರದ್ದಿದೆ. ಇಲ್ವೋ ಅವ್ರನ್ನ ಗಲ್ಲಿಗೆ ಏರಿಸಲಾಗತ್ತೆ, ಜಿಯಾ ಉಲ್ ಹಕ್ ಅವ್ರನ್ನ ಗಲ್ಲಿಗೆ ಏರಿಸಲಾಯಿತು. ಇಲ್ಲ ಅವರು ದೇಶ ಬಿಟ್ಟು ಓಡ್ ಹೋಗ್ತಾರೆ, ನವಾಜ್ ಶರೀಫ್ ಹೋಗಿ ಕೂತ್ಕೊಂಡಿದ್ರು, ನಿಮಗೆ ಗೊತ್ತು. ಇಲ್ಲ ಜೈಲಿಗೆ ಹಾಕಲಾಗತ್ತೆ. ಈಗ ImranKhan ಜೈಲಿನಲ್ಲಿದ್ದಾರೆ. ಅಲ್ಲಿಯ ಪ್ರಧಾನಮಂತ್ರಿಗಳು, ಅಲ್ಲಿಯ ಪ್ರೆಸಿಡೆಂಟ್ಗಳ ಸ್ಥಿತಿ ಹೇಗೆ ಬರುತ್ತೆ ಅಂತಂದರೆ ಅತ್ಯಂತ ಹೀನಾತಿ ಹೀನ ಸ್ಥಿತಿಗೆ ಹೋಗಿ ಸೇರ್ಕೋತಾರೆ ಲಾಸ್ಟಿಗೆ ಅವರು. ಇದು ಪಾಕಿಸ್ತಾನದಲ್ಲಿರುವಂಥ ಪರಿಸ್ಥಿತಿ. ನಮ್ಮಿಂದ ವಿಭಜನೆಗೊಂಡು ಏನೋ ದೊಡ್ಡದು ಸಾಧಿಸ್ಬಿಡ್ತೀವಿ, ಇಸ್ಲಾಂ ರಾಷ್ಟ್ರ ಮಾಡ್ತೀವಿ ಅಂತ ಹೋದಂಥ ಜನ ಇವರು. ಆದರೆ ಯಾವ ರೀತಿಯ ಸ್ಥಿತಿ ತಲುಪ್ತಾರೆ ಅಂತಂದ್ರೆ ರಾಜಕೀಯವಾಗಿ ಅರಾಜಕತೆ ಬಂದು ನಿಲ್ಲತ್ತೆ ಕೊನೆಗೆ. ಅದು ಇಲ್ಲಿ ಅಲ್ಲಿ ನಡೆದು ಬರುವಂಥ ಪರಿಸ್ಥಿತಿ. ಈಗ ವಿಷಯಕ್ಕೆ ಬರೋಣ. ಅಲ್ಲಿಯ ಸೇನೆ ಇದೆಯಲ್ಲ, ಆ ಸೇನೆ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ ಪಾಕಿಸ್ತಾನದಲ್ಲಿ ಅಂತಂದರೆ ಅದು ಅಸ್ತಿತ್ವದಲ್ಲಿ ಇಲ್ಲ ಅನ್ನುವಂಥ ಸ್ಥಿತಿಗೆ ಬಂದಿದೆ. ಒಂದು ಕಡೆಯಿಂದ ಅಲ್ಲಿ ಇಮ್ರಾನ್ ಖಾನ್ನ ಜೈಲಿಗೆ ಹಾಕಿರೋದ್ರಿಂದ ಮೇ 9, 2023 ಆತನನ್ನು ಜೈಲಿಗೆ ಹಾಕಲಾಯಿತು. 9 ಮೇ 2023 ಜೈಲಿಗೆ ಹಾಕಿದ ಮೇಲೆ ಇಡೀ ದೇಶದಲ್ಲಿ ದೊಂಬಿ ಆಗತ್ತೆ. ಸ್ವತಃ ಸೇನಾ ಜನರಲ್ಗಳು, ವಿಂಗ್ ಕಮಾಂಡರ್ಗಳು, ಲೆಫ್ಟಿನೆಂಟ್ ಕರ್ನಲ್ಗಳು ಯಾರ್ಯಾರ ಮನೆಗಳಿದಾವೆ ಮನೆಗಳನ್ನು ನುಗ್ಗಿ ಜನ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಒಬ್ಬ ಜನಪ್ರಿಯ ನಾಯಕನನ್ನು ಈ ರೀತಿ ಬಂಧಿಸಿರೋದು ತಪ್ಪು ಅನ್ನುವಂಥ ಗಲಾಟೆ ಶುರುವಾಗತ್ತೆ. ಸೇನೆ ಇದನ್ನು ಹತ್ತಿಕ್ಕುವುದರಲ್ಲಿ ಯಶಸ್ವಿ ಆಗೋದಿಲ್ಲ, ಫೇಲ್ ಆಗಿಬಿಡುತ್ತೆ. ಮಜಾ ಅಂದರೆ ಇನ್ನೊಂದು ವಿಷಯ ನಿಮ್ಗೆ ಹೇಳ್ಬೇಕು. ಅದೇನಪ್ಪ ಅಂದರೆ ಸೇನೆ ಅಲ್ಲಿ ಕೇವಲ ಸೇನೆಯ ಕೆಲಸ ಮಾಡೋದಿಲ್ಲ, ಎಲ್ಲ ಉದ್ಯೋಗದಲ್ಲಿಯೇ ತನ್ನನ್ನು ತೊಡಗಿಸ್ಕೊಂಡಿದೆ. ನಮ್ಮಲ್ಲಿ ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ, ವಿಪ್ರೋ ಇವರೆಲ್ಲ ಏನು ಮಾಡ್ತಾರೆ, ಅಜೀಂ ಪ್ರೇಮ್ಜಿ, ಇದೆಲ್ಲ ಕೆಲಸವನ್ನು ಅಲ್ಲಿ ಸೇನೆ ಮಾಡುತ್ತೆ. ಸೇನೆ ಏನು ಮಾಡುತ್ತೆ ಅಲ್ಲಿ? ಸೇನೆ ಅಲ್ಲಿ ಬೀಜಗಳನ್ನು ಮಾರಾಟ ಮಾಡುತ್ತೆ, ಬಟ್ಟೆ ಮಿಲ್ಗಳನ್ನು ಹಾಕತ್ತೆ, ಸಕ್ಕರೆ ಮಿಲ್ಗಳನ್ನು ಹಾಕ್ಕೊಂಡಿದೆ, ನೀರು ಸರಬರಾಜು ಮಾಡುತ್ತೆ, ಪವರ್ ಕಾರ್ಪೊರೇಷನ್ ಹೊಂದಿದೆ, ಬ್ರೆಡ್ಗಳನ್ನು ಉತ್ಪಾದನೆ ಮಾಡುತ್ತೆ, ಸಿಮೆಂಟ್ ಉತ್ಪಾದನೆ ಮಾಡುತ್ತೆ, ಫೌಜಿ ಮೀಟ್ ಲಿಮಿಟೆಡ್ ಅಂತ ಹಲಾಲ್ ಮೀಟ್ ಮಾಡುವಂಥ ಅಂಗಡಿಗಳನ್ನು ನಡೆಸುತ್ತೆ. ಸೇನೆ ಮಾಡಲಾರದ ಕೆಲಸವೇ ಪಾಕಿಸ್ತಾನದಲ್ಲಿ ಇಲ್ಲ. ಕೇಳಿದರೆ ನಿಮ್ಗೆ ಅಚ್ಚರಿ ಆಗುತ್ತೆ. ನಮ್ಮ ದೇಶದಲ್ಲಿ ಸೇನೆ ಅನ್ನೋದು ಅತ್ಯಂತ ಪವಿತ್ರವಾದಂಥ, ಪರಮೋಚ್ಚವಾದಂಥ, ಅತ್ಯಂತ ಏನು ಈ ದೇಶಕ್ಕೆ ಘನತೆ ತಂದು ಕೊಡುವಂಥ ಒಂದು ವ್ಯವಸ್ಥೆ ನಾವು ಮಾಡ್ಕೊಂಡಿರೋದು. ಅದು ಅಷ್ಟು ಹೈ ರಿಗಾರ್ಡ್ಸ್ ಅದ್ರ ಬಗ್ಗೆ. ಅಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಸೈನ್ಯ ಇದೆ. ಅಷ್ಟೇ ಅಲ್ಲ, ಅಲ್ಲಿಯ ಲೆಫ್ಟಿನೆಂಟ್ ಕರ್ನಲ್ಗಳಿರ್ಬೋದು, ವಿಂಗ್ ಕಮಾಂಡರ್ಗಳಿರ್ಬೋದು, ರಿಟೈರ್ ಆದಮೇಲೆ ಮನೆಗೆ ಹೋಗೋದಿಲ್ಲ ಅವರು. ಅವರು ಒಂದು ಅಲ್ಲಿ ಯಾವುದೋ ಪವರ್ ಕಾರ್ಪೊರೇಷನ್ ಚೇರ್ಮನ್ ಆಗ್ತಾರೆ, ನೀರ ಸರಬರಾಜು ಮಂಡಳಿಯ ಅಧ್ಯಕ್ಷರಾಗ್ತಾರೆ, ಅಥವಾ ಇನ್ಯಾವುದೋ ಒಂದು ಕ್ರಿಕೆಟ್ ಬೋರ್ಡಿನ ಚೇರ್ಮನ್ ಆಗ್ತಾರೆ, ಹಾಕಿ ಕಮಿಟಿಯ ಚೇರ್ಮನ್ ಆಗ್ತಾರೆ. ಒಂದಿಲ್ಲೊಂದು ಉದ್ಯೋಗದಲ್ಲಿ ತಮ್ಮನ್ನು ತೊಡಗಿಸ್ಕೋತಾರೆ, ಅಂಥ ಸ್ಥಾನಮಾನಗಳನ್ನು ಪಡೀತಾರೆ ಅಲ್ಲಿಯ ಸೇನೆಯಲ್ಲಿ ನಿವೃತ್ತರಾದಂಥ ಕ್ಯಾಪ್ಟನ್ಗಳು. ಎಲ್ಲಿಯಾದರೂ ಇದನ್ನು ಕೇಳಿದ್ದೀರಾ? ಈಗ ಏನಾಗಿದೆ ಅಲ್ಲಿ ಪರಿಸ್ಥಿತಿ ಅಂತಂದರೆ, ಯಾವಾಗ ಸೈನ್ಯಕ್ಕೆ ಬೆಲೆ ಇಲ್ಲ. ಈಗ ಅಲ್ಲಿ ಜನರಲ್ ಇರೋದು ಆಸಿಮ್ ಮುನೀರ್ ಇದ್ದಾರೆ. ಮುಂಚೆ ಇವರು ImranKhan ಸಂದರ್ಭದಲ್ಲಿ ISI chief ಆಗಿದ್ದರು. ಆಸಿಮ್ ಮುನೀರ್ ಏನು ಮಾಡಿದರು ನೋಡಿ, ನಿನ್ನ ಹೆಂಡ್ತಿ ಇನ್ನಿಲ್ದಂಗೆ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಅವ್ರನ್ನ ಒಂಚೂರು ಹದ್ದು ಬಸ್ಸಿನಲ್ಲಿ ಇಟ್ಕೊಂತ ಇಮ್ರಾನ್ ಖಾನ್ಗೆ ಹೇಳಿದರು. ಆಸಿಮ್ ಮುನೀರು ISI chief.
ImranKhan ಏನೋ ಒಬ್ಬ ಕ್ರಿಕೆಟರು, ಕ್ಯಾಪ್ಟನ್ ಆಗಿದ್ದಂಥ ಮನುಷ್ಯ. ಈತನ ಕ್ರಿಕೆಟ್ ಬಿಟ್ಟು ಬೇರೆ ಆಡಳಿತ ಗಿಡಳಿತ ಮಾಡಿ ಗೊತ್ತಿಲ್ಲ, ಜನಪ್ರಿಯವಾದಂಥ ವ್ಯಕ್ತಿ. ಆತನಿಗೆ ಒಂದೇ ಒಂದು ವಿಷಯ ಗೊತ್ತಿತ್ತು, ಅದೇನಪ್ಪ ಅಂದರೆ ಚುನಾಯಿತ ಸರ್ಕಾರದ ಅಧೀನವಾಗಿ ಸೈನ್ಯ ಇರಬೇಕು ಅಂತ ಮಾತ್ರ ಗೊತ್ತಿದ್ದದ್ದು. ಕರೆಕ್ಟ್ ಆದ ಪಾಯಿಂಟ್ ಅದು. ವಿಚಿತ್ರ ಏನಂದರೆ, ವಿಪರ್ಯಾಸ ಏನಂದರೆ, ವ್ಯತಿರಿಕ್ತವಾಗಿ ಅಲ್ಲಿಯ ಸೇನೆ ಅಲ್ಲಿ ಚುನಾಯಿತ ಸರ್ಕಾರವನ್ನು ತನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿರುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಅಲ್ಲಿ ParwezMusharraf ಇದ್ದಕ್ಕಿದ್ದ ಹಾಗೆ ರಾತ್ರಿ ತನ್ನ ಕಂಟ್ರೋಲ್ ಇಡೀ ಸರ್ಕಾರವನ್ನು ತೆಗೆದುಕೊಂಡ್ಬಿಡ್ತಾನೆ, ದೇಶವನ್ನು ತೆಗೆದುಕೊಂಡ್ಬಿಟ್ರು, ನಿಮಗೆ ಗೊತ್ತಿರುವಂಥದ್ದು. ಈಗ ImranKhan ಇದ್ದಕ್ಕಿದ್ದ ಹಾಗೆ ಜೈಲಿಗೆ ಕಳಿಸ್ಬಿಟ್ರು. ಎಲ್ಲರೂ ಒಗ್ಗಟ್ಟಾಗ್ಬಿಡ್ತಾರೆ ಅಲ್ಲಿ, ಕೋರ್ಟು ಸೇರ್ಕೊಳ್ಳುತ್ತೆ, ಸೈನ್ಯ ಸೇರ್ಕೊಳ್ಳುತ್ತೆ, ಎಲ್ಲ ಸೇರಿ ಈ ರೀತಿಯಾದಂಥ ಷಡ್ಯಂತ್ರವನ್ನು ಮಾಡುತ್ತೆ. ಯಾವಾಗ ಅಸೀಂ ಮುನೀರ್ ರೀತಿ ಹೆಂಡತಿ ಬಗ್ಗೆನೇ ಕಂಪ್ಲೇಂಟ್ ಹೇಳ್ದ, ಈತನಿಗೆ ತಡ್ಕೊಳಿಕ್ಕಾಗಲಿಲ್ಲ ಇಮ್ರಾನ್ ಖಾನ್ಗೆ. ಹೇಗಾದರೂ ಮಾಡಿ ಈತನನ್ನು ತೆಗೆದು ಹಾಕಬೇಕು ಅಂತ ImranKhan ತೀರ್ಮಾನ ಮಾಡ್ತಾರೆ. ISI chief ಪೋಸ್ಟಿಂದ ತೆಗೆದು ಹಾಕ್ತಾರೆ. ಈಗ ಈ ಮನುಷ್ಯ ಅಲ್ಲಿಯ ಜನರಲ್, ಸೇನೆಯ ಜನರಲ್ ಆಯ್ತಾ. ಈತನಿಗಿರುವ ಸಮಸ್ಯೆ ಏನು? ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು. ನಾನಿಲ್ಲ ಅಂದರೆ ದೇಶ ಇಲ್ಲ, ಸೈನ್ಯ ಇಲ್ಲ ಅಂದರೆ ದೇಶ ನಡೆಯೋದಿಲ್ಲ ಅಂತ ಅಲ್ಲಿಯ ಜನರ ಮನಸ್ಥಿತಿಯಲ್ಲಿ ತುಂಬಬೇಕು. ಆದರೆ ಅಲ್ಲಿಯ ಜನ ಭಾರತವನ್ನು ಹೊಗಳ್ತಾ ಇದ್ದಾರೆ ವಿನಾಸ್ ಅಲ್ಲಿಯ ಸರ್ಕಾರವನ್ನಾಗಲಿ ಅಲ್ಲಿಯ ಸೇನೆಯನ್ನಾಗಲಿ ಇವತ್ತಿನ ದಿವಸ ಒಪ್ಕೊಳ್ಳುವಂಥ ಮನಸ್ಥಿತಿಯಲ್ಲಿಲ್ಲ, ವಿಶ್ವಾಸಾರ್ಹತೆ ಇಲ್ಲ ಅವ್ರಿಗೆ. ಹಾಗಾದರೆ ಸೈನ್ಯ ತನ್ನ ಅಸ್ತಿತ್ವವನ್ನು ತೋರಿಸ್ಕೋಬೇಕು ಅಂದರೆ ಹೆಂಗೆ ತೋರಿಸ್ಕೋಬೇಕು? ಏನಾದರೂ ಉಪಟಳ ಮಾಡಬೇಕು, ಭಾರತ ದೇಶದಿಂದ ನಮಗೆ ಥ್ರೆಟ್ ಇದೆ ಅಂತ ಹೇಳಬೇಕು. ಯಾಕೆಂದರೆ ಭಾರತದ ವಿರುದ್ಧ ಭಾರತದಿಂದ ನಮಗೆ ಥ್ರೆಟ್ ಇದೆ ಅಂತ ಹೇಳಿದಾಗ ಅಲ್ಲಿಯ ಜನ ಭಾರತದ ವಿರುದ್ಧ ದ್ವೇಷ ಕಾರ್ಲಿಕ್ಕೆ ಶುರು ಮಾಡ್ತಾರೆ, ಸ್ಥಳೀಯ ಸಮಸ್ಯೆಗಳನ್ನು ಮರ್ತು ಬಿಡ್ತಾರೆ. ರಾಜಕಾರಣಿಗಳ ಗುಣ ಹೇಗಿರ್ತದೆ ನೋಡಿ. ಇಲ್ಲಿ ಸೈನಿಕರು ರಾಜಕಾರಣಿಗಳೇ ಅಲ್ಲಿ, ಆದ್ದರಿಂದ ರಾಜಕಾರಣಿಗಳು ಅಂತ ಹೇಳಿರೋದು. ಗುಣ ಹೇಗಿರುತ್ತೆ ಅಂದರೆ, ಜನರಿಗೆ ವಾಸ್ತವವಾದ ಸಮಸ್ಯೆಗಳಿಂದ ಅವರ ಮನಸ್ಸನ್ನು ಬೇರೆ ಕಡೆ ಸೆಳೆಯಲಿಕ್ಕಾಗಿ ಇನ್ನೊಂದು ಯಾವುದೋ ಸಮಸ್ಯೆಯನ್ನು ಸೃಷ್ಟಿ ಮಾಡುವಂಥದ್ದು. ಅದೇ ಕೆಲಸವನ್ನು ಆಸಿಮ್ ಮುನೀರ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಹಾಗಾದರೆ ಏನು ಮಾಡಬೇಕು? ಭಾರತದ ಮೇಲೆ ದಾಳಿ ಮಾಡಬೇಕು. ದಾಳಿ ಮಾಡಿದರೆ ಅವರು ಪ್ರತೀಕಾರ ಕೈಗೊಳ್ಳಲಿಕ್ಕೆ ಶುರು ಮಾಡಬಹುದು, ಅದರ ಬಗ್ಗೆ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಶುರು ಮಾಡ್ತಾರೆ. ಆವಾಗ ನೋಡಿ, ನಮ್ಮ ಭಾರತದಿಂದ ಭಾಳ ದೊಡ್ಡದಾದಂಥ ಗಂಡಾಂತರ ಇದೆ, ನಾವು ಸೈನಿಕರು ಸನ್ನದ್ಧರಾಗಿರಬೇಕು, ನಾವು ಅವ್ರ ಮೇಲೆ ದಾಳಿ ಮಾಡಬೇಕು, ಭಾರತ ಸರಿಯಿಲ್ಲ, ಭಾರತವನ್ನು ದ್ವೇಷಿಸುವಂಥ ಘೋಷಣೆ ಕೂಗುವಂಥ ಅದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಡುವಂಥ ಕೆಲಸವನ್ನು ಶುರು ಮಾಡಬೇಕು. ಈಗ ಭಾರತದ ವಿರುದ್ಧ ಮಾಡಿ ಮಸಲತ್ತು ಮಾಡಲಿಕ್ಕೆ ಅಥವಾ ಭಾರತ ವಿರುದ್ಧ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಅಂತ ಯಾವ ಆ್ಯಕ್ಟಿವಿಟಿಗಳು ಇಷ್ಟು ದಿವಸ ನಡೀತಾ ಇರಲಿಲ್ಲ. ಚುನಾವಣೆಗಿಂತ ಮುಂಚೆ ಈ ಕೆಲಸವನ್ನು ಮಾಡಿದರೆ ನರೇಂದ್ರ ಮೋದಿಗೆ ಲಾಭ ಆಗಿಬಿಡುತ್ತೆ ಅಂತ ಪಾಕಿಸ್ತಾನ ಆಲೋಚನೆ ಮಾಡುತ್ತೆ. ಹೇಗೆ ಹಿಂದೆ ಪುಲ್ವಾಮಾ ಅಟ್ಯಾಕ್ ಆದ ಸಂದರ್ಭದಲ್ಲಿ ಬಾಲಾಕೋಟ್ ಸ್ಟ್ರೈಕ್ ಮಾಡಿ ದೇಶದಾದ್ಯಂತ ರಾಷ್ಟ್ರವಾದವನ್ನು ಬಿತ್ತಿದ್ರು ನರೇಂದ್ರ ಮೋದಿ, ಈ ಬಾರಿಯೂ ಅದೇ ಕೆಲಸವನ್ನು ಮತ್ತೆ ಮಾಡ್ತಾರೆ. ಹಾಗೆ ಮಾಡಿದ್ದಾದರೆ ಮತ್ತೆ ನರೇಂದ್ರ ಮೋದಿ ಭಾರತದ ಪ್ರಧಾನಮಂತ್ರಿ ಆಗಿಬಿಡ್ತಾರೆ. ಹಾಗೆ ಆಗಬಾರ್ದು ಅಂದರೆ ಚುನಾವಣೆ ಕಳೆದ ಮೇಲೆ ನಮ್ಮ ಆಟವನ್ನು, ಮಸಲತ್ತನ್ನು ಶುರು ಮಾಡಬೇಕು. ಮೊದಲು ಮಾಡಿದ್ದೇನು? ಕಟ್ರಾಗಿ ಹೋಗ್ತಾ ಇರುವಂಥ ವೈಷ್ಣೋದೇವಿ ಬಸ್ ಮೇಲೆ ಅಟ್ಯಾಕ್ ಮಾಡಿಸೋದು, ಅದಾದಮೇಲೆ ಸೈನಿಕರ ಕ್ಯಾಂಪ್ ಮೇಲೆ ಅಟ್ಯಾಕ್ ಮಾಡೋದು, ಈ ರೀತಿಯಾದಂಥ ಉಪಟಳವನ್ನು ಶುರು ಮಾಡ್ತಾರೆ. ಇದರಿಂದ ಏನಾಗತ್ತೆ, ಭಾರತ ರಿವೋಲ್ಟ್ ಆಗುವಂಥ ಪ್ರಯತ್ನ ಮಾಡುತ್ತೆ, ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ನೀವು ಗಮನಿಸಿ, ಕಳೆದ 3-4 ವರ್ಷಗಳಿಂದ ನರೇಂದ್ರ ಮೋದಿ ಅವರು ಪಾಕಿಸ್ತಾನದ ಬಗ್ಗೆ ಒಂದೇ ಒಂದು ಶಬ್ದವನ್ನು ಮಾತಾಡಿಲ್ಲ. ಮೊನ್ನೆ ಯಾವುದೋ ಒಂದು ಸಂದರ್ಶನದಲ್ಲಿ ರಾಜೇಶ್ ಶರ್ಮಾ ಅವರು ಕೇಳ್ಬಿಡ್ತಾರೆ ಆಪ್ಕೆ ಅದಾಲತ್ನಲ್ಲಿ, ಪಾಕಿಸ್ತಾನ ಬಗ್ಗೆ ಏನು ಹೇಳ್ತಾರೆ? ಅಪ್ರಸ್ತುತವಾದ ವಿಚಾರ, ಅದ್ರ ಬಗ್ಗೆ ಮಾತಾಡೋದು ಬಿಟ್ಟೆ 3-4 ವರ್ಷ ಆಗಿದೆ. ನಾವು ಭಾಳ ಮುಂದೆ ಹೋಗ್ಬಿಟ್ಟಿದ್ದೀವಿ, ನಾಗಾಲೋಟದಲ್ಲಿದೆ ಭಾರತ ದೇಶ, ಅದ್ರ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕೆ ನನ್ನ ಹತ್ರ ಟೈಮ್ ಇಲ್ಲ, ಈಗ ನಮ್ಮ ಸಬ್ಜೆಕ್ಟ್ ಅಲ್ಲ ಅದು ಅಂತ ನರೇಂದ್ರ ಮೋದಿ ಹೇಳ್ತಾರೆ. ಅಂದರೆ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ನಗಣ್ಯ ಮಾಡಿಬಿಟ್ಟಿದೆ ಭಾರತ ದೇಶ. ಹಾಗಾದರೆ ಭಾರತದಿಂದ ಥ್ರೆಟ್ ಇಲ್ಲ ಅಂತ ಪಾಕಿಸ್ತಾನಕ್ಕೆ ಅನಿಸಿದರೆ ಪಾಕಿಸ್ತಾನದ ಜನ ಸೈನ್ಯವನ್ನು ಒಪ್ಕೊಳ್ಳೋದಿಲ್ಲ, ಸೈನ್ಯಕ್ಕೆ ಸಿಗಬೇಕಂತ ಪಾರಮ್ಯ ಸಿಗೋದಿಲ್ಲ. ನಾನೇ ನಿಮ್ಮ ಬಂಧು ಅಂತ ಹೇಳಬೇಕು ಅಂದರೆ ಅಂಥದ್ದೊಂದು ಆ್ಯಕ್ಟಿವಿಟಿ ಆಗಬೇಕು. ಈ ಆಕ್ಟಿವಿಟಿ ಆಗಬೇಕು ಅಂದರೆ ಭಾರತವನ್ನು ಹೇಗಾದರೂ ಮಾಡಿ ಛೇಡಿಸಬೇಕು. ಛೇಡಿಸಿದಾಗ ಅದು ರಿವೋಲ್ಟ್ ಆಗುತ್ತೆ. ರಿವೋಲ್ಟ್ ಆದಾಗ ಸೈನ್ಯ ಇದೆ ಅಂತ ತೋರಿಸೋದು, ಯುದ್ಧ ಮಾಡಬೇಕು ಅನ್ನುವಂಥ ತಾಕತ್ತು ಪಾಕಿಸ್ತಾನಕ್ಕಿಲ್ಲ ಅವತ್ತಿ, ಅದು ಯಾವತ್ತೂ ಗೆದ್ದಿಲ್ಲ. 1971ರಲ್ಲಿ 90,000 ಜನ ಯುದ್ಧ ಕೈದಿಗಳಾಗ್ತಾರೆ, ಪಾಕಿಸ್ತಾನದ ಕೈದಿಗಳು. ಅಂದರೆ ಅವರಿಗೆ ಹೋರಾಟ ಮಾಡುವಂಥ ಮನಸ್ಥಿತಿಯೂ ಇಲ್ಲ, ಅಷ್ಟು ಶಕ್ತಿಯೂ ಇಲ್ಲ, ಅಷ್ಟು ಆರ್ಥಿಕ ಪ್ರಾಬಲ್ಯವೂ ಇಲ್ಲ, ಏನೂ ಇಲ್ಲ. ಆದರೆ ಉಪಟಳ ಕೊಡೋದು ಗೊತ್ತು, ಹೇಗೆ? ನೇರವಾಗಿ ಅಲ್ಲ, ಒಳಸಂಚು ಮಾಡುವ ಮೂಲಕ, ಉಗ್ರರನ್ನು ಒಳಗೆ ಕಳಿಸೋ ಮೂಲಕ, ಭಾರತದಲ್ಲಿ ಉಗ್ರಗಾಮಿತನವನ್ನು ಹೆಚ್ಚಿಸುವ ಮೂಲಕ ತನ್ನ ಅಸ್ತಿತ್ವವನ್ನು ತೋರಿಸ್ಕೊಡ್ಬೇಕು. ಇದು ಮಾಡ್ತಾ ಇರೋದು ಪಾಕಿಸ್ತಾನದ ISI ಅಂತ ಭಾರತ ದೇಶಕ್ಕೆ ಚೆನ್ನಾಗಿ ಗೊತ್ತಿರುತ್ತೆ. ಅದು ಅಟ್ಯಾಕ್ ಮಾಡುತ್ತೆ. ಹಾಗೆ ಅಟ್ಯಾಕ್ ಮಾಡಬೇಕು ಅಂತ ಈಗ ಚೂಟಿದ್ರೆ ತಾನೇ ಅಳೋದು, ಚೂಟದೇ ಇದ್ರೆ ಅಳೋದು ಹೆಂಗೆ? ಚೂಟುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಚುನಾವಣೆಗೆ ಮುಂಚೆ ಮಾಡಿದರೆ ನರೇಂದ್ರ ಮೋದಿಗೆ ಲಾಭ, ಚುನಾವಣೆ ಆದ ಮೇಲೆ ಮಾಡಿದರೆ ಪಾಕಿಸ್ತಾನಕ್ಕೆ ಲಾಭ. ಏಕೆಂದರೆ ಈಗಾಗಲೇ ರಾಜನಾಥ್ ಸಿಂಗ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ರಾಜನಾಥ್ ಸಿಂಗ್ ಬಗ್ಗೆ ಒಂದು ಲೇವಡಿ ಇದೆ, ಏನಂತ? ನಾವು ನಿಂದಿಸುತ್ತೇವೆ, ನಾವು ಖಂಡಿಸುತ್ತೇವೆ, ಈ ರೀತಿಯಾದಂಥ ಸ್ಟೇಟ್ಮೆಂಟ್ ರಾಜನಾಥ್ ಸಿಂಗ್ದು ಅಂತ. ಅಂದರೆ ಈ ಬಾರಿ ಹೇಳ್ತಾರೆ ಇದಕ್ಕೆ ಸರಿಯಾದಂಥ ಉತ್ತರವನ್ನು ಭಾರತ ದೇಶ ಕೊಡುತ್ತದೆ ಅಂತ ನಿನ್ನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಗಮನಿಸಿರ್ಬೇಕು ನೀವು, ಯಾವ ಉದ್ದೇಶಕ್ಕಾಗಿ ಪಾಕಿಸ್ತಾನ ಇದೆಲ್ಲ ಮಾಡ್ತಾ ಇದೆಯೋ ಆ ಉದ್ದೇಶ ಸಫಲ ಆಗತ್ತೆ ಅಂತ ಅದು ಪರಿಭಾವಿಸಿದೆ. ಭಾರತ ಯಾವ ರೀತಿ ಇದಕ್ಕೆ ಪ್ರತೀಕಾರವನ್ನು ಉಂಟು ಮಾಡುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.